ಏನಾದರೂ ರೆಡ್ಯೂಸ್ ಮಾಡಬೇಕಂತ ಏನಾದ್ರು ಬಂತಾ ನಿಮಗೆ ಮೆಸೇಜ್ ಇಲ್ಲ ಸರ್ ನಮಗೆ ಆಸ್ ಅ ಟೀಮ್ ನಮ್ಗೆ ಯಾವತ್ತೂ ಅನ್ಸಿಲ್ಲ ಸೀ ಒಂದು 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 ಸ್ಟ್ರೈಟ್ ಕತೆ ಹೇಳಬೇಕು ಒಂದು ಒಂದು ಮಣ್ಣಿನ ಕಥೆ ಅದ್ರಲ್ಲಿ ಹಲ್ವಾರು ಆಯಾಮಗಳಿದೆ ಅಲ್ಲಿ ನಾವು ಉಳುವ ನಾನು ಫಸ್ಟಿಂದಲೂ ಹೇಳ್ಕೊಬಂದಿದ್ದೆ ಹಲವಾರು ಇನ್ಸ್ಟೆಂಟನ್ನ ಬೇಸ್ ಮಾಡಿ ಮಾಡಿದೀವಿ ಅಂತ ಅದು ಉಳುವನೆ ಭೂಮಿ ಒಡೆ ಒಂದು ಮಾತ್ರ ಫೋರ್ ಗೌಂಡ್ ಪ್ರೊಜೆಕ್ಟಡ್ ಆಗಿತ್ತು ಅದಾಗಿರ್ಬೋದು ಹೊಲೆಮಾರಿ ಜಾತ್ರೆ ಆಗಿರ್ಬೋದು ಅಥವಾ ಏನು ಸ್ಕೆರಿಟಸ್ಗಳು ಸಿಕ್ಕಿದೋ ಅದ್ರ ಬಗ್ಗೆ ಆಗಿರ್ಬೋದು ಅಥವಾ ನಾವು ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳ್ತಾರ ವಿಷಯದ ಬಗ್ಗೆ ಆಗಿರ್ಬೋದು ತುಂಬಾ ಆಯಾಮಗಳಿದೆ ಸರ್ ಅದನ್ನೆಲ್ಲ ಹೇಳಬೇಕು ಅಂತಂದಾಗ ಒಂದು ಚಿಕ್ಕ ಟೈಮ್ ತಗೊಳತ್ತೆ ಅದು ನಮಗೆ ಅಂತ ಅಂದ್ಬಿಟ್ಟು ಅಂಡ್ ಏನಾಗುತ್ತೆ ಕೆಲವೊಂದು ಟೈಮ್ ಒಂದು ಪ್ಲಾಟ್ ನ ಸೆಟ್ ಮಾಡೋದಕ್ಕೆ ಒಂದಷ್ಟು ಟೈಮ್ ಹೋಗಿರುತ್ತೆ ನಮಗೆ ಒಂದು ಪ್ಲಾಟ್ ನ ಸೆಟ್ ಮಾಡಬೇಕು ನಿಮ್ ಗೊತ್ತಾಗ್ದಂಗೆ ಸಬ್ ಒಂದು ಪ್ಲಾಟ್ ಸೆಟ್ ಆಗ್ತಾ ಇರುತ್ತೆ ನಾನು ಸಡನ್ ಆಲ್ ಆಫ್ ಅ ಸಡನ್ ಶ್ರುತಿ ಮೇಡಮ್ ಒಂದು ಸೀನ್ ತೊಗೊಂಬ್ ಅಲ್ಲಿಂದಾನೇ ಶುರು ಮಾಡೋದಕ್ಕಾಗಲ್ಲ ಆ ಅಕ್ಕ ತಮ್ಮ ಒಂದು ಬಾಂಡಿಂಗ್ ಹೆಂಗಿದೆ ಅಂತ ಫಸ್ಟ್ ನಿಮ್ ಮೈಂಡಲ್ಲಿ ಕುತ್ಕೊಳ್ಳೋದಕ್ಕೆ ಒಂದು ಒಂದು ಬಿಲ್ಡ್ ಆಗಿರುತ್ತೆ ಸೊ ಒಂದು ಓವರ್ ಆಲ್ ನಾವು ಮಾಡಿದಾಗ ನಾವು ಮುಂಚೆನ ಟೀಮ್ ಆಗಿ ಎಲ್ಲ ನಮ್ಗೆ ಗೊತ್ತಿತ್ತು ಸರ್ ತ್ರೀ ಅವರ್ ಫಿಲಮ್ ಬರುತ್ತೆ ಅಂತ ನಮಗೆ ತುಂಬ ಗೊತ್ತಿತ್ತು ಬಟ್ ಆಸ್ ಅ ಟೀಮ್ ನಾವು ಡಿಸಿಷನ್ ತಗೊಂಡಿದ್ದು ಇಲ್ಲ ವಿ ವಿಲ್ ರಿಲೀಸ್ ದಿಸ್ ಇದು ಸರ್ ಎರಡು ಡಿಫ್ರೆನ್ಸ್ ಇದೆ ಸರ್ ಲೆಂತ್ ಬೇರೆ ಲ್ಯಾಗ್ ಬೇರೆ ಲ್ಯಾಗ್ ಅನ್ನೋದು ಎರಡು ಅವರ್ ಫಿಲಮಲ್ಲೂ ಬರುತ್ತೆ ಮೂರು ಅವರ್ ಫಿಲಮ್ ಕಡೆ ನಿಮ್ಮ ಎಂಟರ್ಟೈನಿಂಗ್ ಆಗಿ ಕೂತ್ಕೊಳ್ಳುತ್ತೆ ಸೊ ರೀಸೆಂಟ್ ಫಿಲಮ್ಸೇ ಮೂರು ಕಾಲ್ ಅವರ್ ಇರೋ ಫಿಲಮ್ಗಳೆಲ್ಲ ನಾವು ನೋಡಿದ್ವಿ ಎಷ್ಟು ದೊಡ್ಡ ದೊಡ್ಡ ಹಿಟ್ ಆಗಿದೆ ಅಂತ ಅಂದ್ಬಿಟ್ಟು ಅಂತ ಸೊ ನಮಗೆ ಡ್ಯುರೇಷನ್ ಬಗ್ಗೆ ಏನು ಅಂತ ಕಂಪ್ಲೇಂಟ್ಸ್ ಇಲ್ಲ ಸರ್ ಆಮೇಲೆ ರೈತರ ವಿಷಯ ಹೇಳ್ತಿರ್ತೀರಾ ಕ್ಲೈಮ್ಯಾಕ್ಸ್ ಬಂದಾಗ ಜಾತಿ ವಿಷಯಕ್ಕೆ ಎಂಡ್ ಮಾಡ್ಕೊಳ್ತೀರಾ ಅಂದ್ರೆ ನೀವು ಮೇನ್ ಫೋಕಸ್ ಮಾಡಿದ್ದು ರೈತರ ವಿಷಯನ ಕ್ಲೋಸ್ ಮಾಡಬೇಕು ಅಂತ ಮೊದ್ಲು ಟೈಟಲ್ ನಾವೇನಂದ್ರೆ ಕಾಟೇರ ಅಂತ ಇಟ್ಟಿದ್ದು ಏನು ಅಂತಂದ್ರೆ ಆ ವ್ಯಕ್ತಿಯ ಜೀವನದಲ್ಲಿ ನಡೀತಾ ಇರೋ ಕತೆ ಅವನ ಸುತ್ತಲೂ ನಡೀತಾ ಇರೋ ಕತೆ ನಾವು ಫಸ್ಟ್ ಇಂದೂ ಯಾವುದೇ ಟೈಮಲ್ಲೂ ಒಂದು ಒಂದು ಒಂದೇನೋ ಲೆಕ್ಚರ್ ತರ ಒಂದು ಡಾಕ್ಯುಮೆಂಟರಿ ತರ ಮಾಡಕ್ಕೆ ಹೋಗ್ಲಿಲ್ಲ ಸರ್ ಇದು ಆ ವ್ಯಕ್ತಿಯ ಜೀವನದಲ್ಲಿ ನಡೆಯುವಂತ ಕತೆ ಅವನಿಗೆ ನಡೆದಂತ ಘಟನೆಗಳು ಆ ಟೈಮಲ್ಲಿ ಇದ್ದಾಗ ಆದಂತ ರಿಯಲ್ ಘಟನೆಗಳು ಲೈಫ್ ಲೈಫಲ್ಲಿ ಕನೆಕ್ಟ್ ಆದಾಗ ಏನಾಗುತ್ತೆ ಅನ್ನೋದೇ ನನ್ಗೆ ಇದ್ದಿದ್ದ ಪಾಯಿಂಟ್ ಸೊ ಎಲ್ಲಾ ವಿಷಯಗಳನ್ನೂ ನಾವು ಕನ್ಕ್ಲೂಡ್ ಮಾಡಲೇಬೇಕು ಈಗ ರೈತರದ್ದು ನೀವು ಅಲ್ಲಿಂದ ತೆಗೆದ್ರೆ ಕ್ಲೈಮ್ಯಾಕ್ಸ್ ಬರಕ್ ಆಗಲ್ಲ ಸೊ ಒಂದಕ್ಕೊಂದು ರಿಲೇಟೆಡ್ ಒಂದಕ್ಕೊಂದು ಇಂಟರ್ಲಿಂಟ್ ಇದೆ ಸೊ ಎವ್ರಿಥಿಂಗ್ ಇವನ್ ಇನ್ ಸ್ಕೆಲಿಟನ್ಸ್ ಪಾರ್ಟ್ ಆಗಿರಬಹುದು ಅದು ಕೂಡ ಇಂಟರ್ಲಿಂಟ್ ಅದ ಅದಾಗಿದ್ಕೆ ಇನ್ನೊಂದೇನೋ ಇವ್ನ ಲೈಫ್ ಎಫೆಕ್ಟ್ ಆಗಿರುತ್ತೆ ಅಲ್ಲಿಂದ ಅವ್ನ್ ಕ್ಲೈಮ್ಯಾಕ್ಸ್ ಬರುತ್ತೆ ಸೊ ಎವ್ರಿಥಿಂಗ್ ಇಸ್ ಇಂಟರ್ಲಿಂಕ್ ಹಾಗಾಗಿ ಅದು ಕನ್ಕ್ಲೂಷನ್ ನಮಗೆ ಓಕೆ ಫೈನಲ್ ಫಿನಿಶಿಂಗ್ ಇದಾಗಬೇಕು ಅಂತಾನೆ ಇದ್ದಿದ್ದು ಇದು ಕಾಟೇರ ಪ್ರೀಕ್ವೆಲ್ ಅಥವಾ ಸೀಕ್ವೆಲ್ ಎಕ್ಸ್ಪೆಕ್ಟ್ ಮಾಡಬಹುದಾ ಸರ್ ಯಾವತ್ತು ನಾವು ಆ ಥರದೇನು ಯೋಚನೆ ಮಾಡಿಲ್ಲ ಈ ಸ್ಕ್ರಿಪ್ಟ್ ಓನ್ಲಿ ಇಷ್ಟೇ ಅಂತ ಯೋಚನೆ ಮಾಡಿದ್ದು ಅದು ಸೊ ಅದಕ್ಕೆ ಕಾನ್ಸಂಟ್ ಮಾಡಿದ್ದು ಇನ್ನು ಅದಕ್ಕಿಂತ ಬೆಟ್ರ್ ಯಾವ್ದಾದ್ರು ಸ್ಕ್ರಿಪ್ಟ್ ಮಾಡಕ್ಕೆ ಟ್ರೈ ಮಾಡ್ತೀನಿ ಸರ್ ನಾನು ಪ್ರೀಕ್ವೆಲ್ ಆಗಲಿ ಸೀಕ್ವಲ್ ಆಗಲಿ ಏನು ಆ ಇಲ್ಲ ದರ್ಶನ್